ಆಗಿಲ್ಲ ಮೇಡಮ್, ನಾನು ಸರ್ಚಿಂಗಲ್ಲೇ ಇದ್ದೀನಿ. ಈ ಕ್ವಶನಿಗೆ ನಾನು, ಯಾಕಂದರೆ ನಾವು ಬೇಸಿಕ್ಲಿ ರೈತರೇನೆ, ಸಿನಿಮಾ ಬ್ಯಾಕ್ಗ್ರೌಂಡ್ ಅಂತ ಫ್ಯಾಮಿಲಿಲಿ ಯಾರೂ ಇಲ್ಲ. ಸೊ ನಾನೇ ಫಸ್ಟ್ ಜನ್ರೇಷನ್ ಅಂತ ಹೇಳ್ಬೋದು. ಸೊ ಈಗ ನಾನು ಸರ್ಚಿಂಗಲ್ಲಿದ್ದೀನಿ, ನೋಡೋಣ. ಎಷ್ಟೊಂದು ಜನ ಅದೇ ರೈತರು ಸಿನಿಮಾ ಮಾಡ್ತಾನೆ, ಆದರೂ ರೈತರ ಮಗ ಅಲ್ವಾ ಅಂತ ಎಲ್ಲೋ ಒಂದು ಕಡೆ ಯೋಚನೆ ಮಾಡ್ತಾ ಇದ್ದಾರೆ ಕೆಲವರು. ನೋಡೋಣ.
ಓಕೆ, ಸೊ ಸಿನಿಮಾದ ಬಗ್ಗೆ ನಿಮ್ಮ ಪಾತ್ರ.
ಆ, ನನ್ನ ಹೆಸರು ಶ್ರೀಜಿತ್ ಅಂತ. ಆ, ಎಲ್ರಿಗೂ ನಮಸ್ಕಾರ. soulmates ಈ ಸಿನಿಮಾದ ಮೇನ್ ಪಿಲ್ಲರ್ ಅಂತ ಹೇಳಿದ್ರೆ ಎಂಡ್ ಸ್ಟಾರ್ಟ್ ಟು ಎಂಡ್ ನಮ್ಮ producer director Shankar sir. Cinema start ಆದಾಗ ಯಾವ ರೀತಿ ಜೋಶ್ ಒಂದು ಒಂದು ಅವರಿಗೆ ಇದಿತ್ತು, ಇವಾಗ್ಲೂ ಅದೇ ರೀತಿಲಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಜೊತೆ ಒಳ್ಳೆ ಸಿನಿಮಾ ಮಾಡಬೇಕು, ಹೊಸಬ್ರ ಜೊತೆ ಮಾಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು ಅಂತ ಅವರ ಒಂದು ಆಲೋಚನೆ. ತುಂಬ ಜನಕ್ಕೆ ಇರೋದ್ರಲ್ಲಿ ತುಂಬ ಅತಿ ಕಮ್ಮಿ ಜನಕ್ಕಿರೋರಲ್ಲಿ ಅವರಿಗೂ ಒಬ್ಬರಿಗೆ. ಸೊ ಹಾಗಾಗಿ ಒಂದು ಒಳ್ಳೆ ಹೊಸಬ್ರ ತಂಡಕ್ಕೆ, ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ಕಂಟೆಂಟ್ ಮೇನ್. ಇಲ್ಲಿ ಸಿನಿಮಾ ಕಂಟೆಂಟ್ ಬಂದು ಒಂದು ಪ್ರಕೃತಿ ಆ, ಮತ್ತೆ ಮಾನವ ಪ್ರಕೃತಿ ಮಧ್ಯೆ ನಡೆಯುವಂಥ ಸಂಘರ್ಷ, ಆ, ಮನುಷ್ಯನ ದುರಾಸೆಗಾಗಿರ್ಬೋದು, ಆ, ಪ್ರಕೃತಿನ ಹೆಂಗೆ ಹಾಳು ಮಾಡ್ತಾನೆ ಅನ್ನೋದೊಂದು ಮೇನ್ ಕಾನ್ಸೆಪ್ಟು. ಅದ್ರ ಜೊತೆಗೆ ಒಂದು ಒಂದು ಬ್ಲೆಂಡ್ ಮಾಡಿರುವಂಥ ಒಂದು ಲವ್ ಸ್ಟೋರಿ, ತಾಯಿ ಮಗನ ಸೆಂಟಿಮೆಂಟ್, ಒಂದು ಎಮೋಷ್ನಲ್ ಡ್ರಾಮಾ, ಸ್ವಲ್ಪ ಹಾರರ್ ಎಫೆಕ್ಟ್, ಅಂದರೆ ಒಂದು ಆ, ಪ್ರತಿಯೊಂದು ಜಾನರಲ್ಲಿ ಇರುವಂಥ ಕೆಲವೊಂದೊಂದು ಅಂಶಗಳನ್ನ ತೆಗೆದು ಮಾಡಿರುವಂಥ ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಇಂಥದ್ದು ಇಲ್ಲ ಆ, ಅಂತ ಹೇಳೋಕ್ಕಾಗಲ್ಲ. ಆ ಥರ ಒಂದು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲೂ ಬೋರ್ ಆಗ್ದೇ ಒಂದು ಆ, ಪ್ರತಿಯೊಂದು ಸೀನ್ ಆದ್ಮೇಲೂ ಒಂದು ಸಸ್ಪೆನ್ಸ್, ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಲಾಸ್ಟ್ವರೆಗೂ ಅದನ್ನು ಕಾಪಾಡ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ನಾವೆಲ್ಲ ಪ್ರಿವ್ಯೂ ನೋಡಿದಾಗ ತುಂಬ ಖುಷಿ ಪಟ್ವಿ, ತುಂಬ ಕಾನ್ಫಿಡೆನ್ಸ್ ಹೆಚ್ಚಾಯಿತು. ಹಾಗೆ ಸಾಂಗ್ಸ್ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂದರೆ ಹಂಸಲೇಖ ಸರ್, ಅವ್ರ ಬಗ್ಗೆ ಎಲ್ಲ ಹೇಳಬೇಕು ಅಂತ ಇಲ್ಲ, ಯಾಕಂದರೆ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು. ಸಾಂಗ್ಸ್ ರಿಲೀಸ್ ಆದಾಗಿಂದನೂ ಸಾಂಗ್ಸ್ ಬಗ್ಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಕಿಲ ಕಿಲ ಸಾಂಗ್ ಆಗಿರ್ಬೋದು, ಬಣ್ಣ ಬಣ್ಣ, ಅಥವಾ ಹೊಸಬ್ರು ತಂಡಕ್ಕೆ ಈ ಥರ ಒಂದು ರೆಸ್ಪಾನ್ಸ್ ಸಿಕ್ಕೋದು ತುಂಬ ಖುಷಿ. ಹಾಗೆ ಅಪ್ರಿಸಿಯೇಷನ್ಸ್ ಕೂಡ ತುಂಬ ಬರ್ತಾ ಇದೆ. ಆ, ಇದೇ ನೈನ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಒಂದು ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಮೀಡಿಯಾದವರು, ಫ್ಯಾಮಿಲಿ, ಫ್ರೆಂಡ್ಸ್, ಜನರು ಪ್ರತಿಯೊಬ್ಬರು ಸಪೋರ್ಟ್ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much.
So ಈ ಸಿನಿಮಾ ಶುರುವಾದಾಗಲೂ ಅಷ್ಟೇ, ಆ, ಶಂಕರ್ ಸರ್ ಬಗ್ಗೆ ನಾನು ಹಿಂದೆ ಕೂಡ ಹೇಳಿದೆ. ಆಡಿಷನ್ ಮಾಡಿ ಒಂದು ನೀಟಾಗಿರೋ ಒಂದು ಪ್ರೊಸೆಸ್ ಮಾಡಿಬಿಟ್ಟು ಎಲ್ಲರನ್ನೂ ಕಾಸ್ಟ್ ಮಾಡಿದರು. ಆ್ಯಂಡ್ ಅವತ್ತಿದ್ದ ಎನರ್ಜಿ ಇವತ್ತು ಕೂಡ ಅವರಿಗೆ ಅದೇ ರೀತಿ ಎನರ್ಜಿ ಇದೆ. ಸಿನಿಮಾ ಬಗ್ಗೆ ಹೆಚ್ಚೇನು ಹೇಳಲ್ಲ. ಹತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಸೊ ದಯವಿಟ್ಟು ಆ, ಮಾಧ್ಯಮ ಮಿತ್ರರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಆ, ವಿಷಯ ಚೆನ್ನಾಗಿ ಮುಟ್ಟಿಸಿ ಎಲ್ರಿಗೂ. ಆ್ಯಂಡ್ ಹೆಚ್ಚು ಜನ ಆ, ಕನ್ನಡ ಸಿನಿಮಾ ನೋಡೋದಕ್ಕೆ ಥಿಯೇಟ್ರಿಗೆ ಬರೋ ಥರ ಆಗಲಿ. Thank you so much.
Thank you.
ಚೆನ್ನಾಗಿತ್ತು. ಜೊತೆಗೆ ಟೀಮ್ ವರ್ಕ್ ತುಂಬ ಚೆನ್ನಾಗಿತ್ತು. ಮೀಡಿಯಾ ಸಪೋರ್ಟ್ ಇಲ್ಲಿ ಹತ್ತೊಂಬತ್ತನೇ ರಿಲೀಸ್ ಆಗ್ತಿದೆ. ಎಲ್ಲ ಒಳ್ಳೆಯದಾಗಲಿ. ಧನ್ಯವಾದ.